Dakshina kannada ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿರುವ ಬಂಟ್ವಾಳ ತಾಲೂಕಿನ ajilamogaru Hazrat Syed ಬಾಬಾ ಫಕ್ರುದ್ದೀನ್ ಜುಮಾ ಮಸೀದಿಗೆ ಖ್ಯಾತ ಉದ್ಯಮಿ ಇಬ್ರಾಹಿಂ ಗಡಿಯಾರ್ ಕೊಡುಗೆಯಾಗಿ ನೀಡಿದ ಮಿನಾರ ಉದ್ಘಾಟನಾ ಸಮಾರಂಭ ಮಸೀದಿ ವಠಾರದಲ್ಲಿ ನಡೆಯಿತು. ಸೈಯದ್ ಆಟಕೋಯ ತಂಗಲ್ ಕುಂಬೋಳ್ ಸಮಾರಂಭವನ್ನು ಉದ್ಘಾಟಿಸಿ ಶುಭ ಹಾರೈಕೆ ಮಾಡಿದರು. ಸ್ಪೀಕರ್ ಯುಟಿ ಖಾದರ್ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಇನ್ನು ಮಸೀದಿ ಅಧ್ಯಕ್ಷ ಪಿಬಿ ಅಬ್ದುಲ್ ಹಮೀದ್ ಹಾಜಿ ಸ್ವಾಗತ ಭಾಷಣ ಮಾಡಿದರು. ಇದೇ ವೇಳೆ ಮಸೀದಿಗೆ ಮಿನಾರವನ್ನ ಕೊಡುಗೆಯಾಗಿ ನೀಡಿದ ಇಬ್ರಾಹಿಂ ಗಡಿಯಾರ್ ಇವರನ್ನ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಸಮಾರಂಭದ ವೇದಿಕೆಯಲ್ಲಿ ಮಾಜಿ ಸಚಿವರಾದ ಬಿ ರಮಣತರೈ, ಯುಟಿ ಇಫ್ತಿಕಾರ್, ರಶೀದ್ ಹಾಜಿ, ನಾಸಿರ್ ಲಕ್ಕಿಸ್ಟಾರ್ ಸೇರಿದಂತೆ ಅನೇಕ ಮಂದಿ ಗಣ್ಯರು ಹಾಜರಿದ್ದು ಮಾತನಾಡಿ ಶುಭ ಹಾರೈಕೆ ಮಾಡಿದರು.
ಅದು ಬಹಳ ಮುಖ್ಯವಾಗಿದೆ.
ನಾನು ಇದೇ ಊರಲ್ಲಿ ಹುಟ್ಟಿದವನು.
ನಾವು ಹೋದ ಮೇಲೆ ನಮಗೆ ಸಿಕ್ಕುವಂಥದ್ದು ಅದು ಮಾತ್ರ ಆಗಿದೆ.
ಮತ್ತೆ ನನ್ನೊಂದು ದೊಡ್ಡ ಆಸೆ ಅಂದ್ರೆ ಈ ಒಂದು ಸ್ಥಳದಲ್ಲಿ ಒಂದು ಮಿನಾರ ಆಗ್ಬೇಕಂತ.
ಇಲ್ಲಿ ನಾವು ಏನು ಆಸ್ತಿ ಮಾಡಿಟ್ರು, ಏನು ನಮ್ಮ ಸಂಪತ್ತು ಮಾಡಿಟ್ರು, ಅದು ಯಾರು ನಮಗೆ ಸಿಕ್ಕುವುದಿಲ್ಲ.
ಸಣ್ಣದಿರುವಾಗ ನಾನು ತುಂಬಾ ಕಷ್ಟಪಟ್ಟು ಮತ್ತೆ 97ರಲ್ಲಿ ನಾನು ದುಬೈಗೆ ಹೋಗಿ ಆ ನಂತರ ನಾನು ಕೆಲಸ ಮಾಡಿ ಮತ್ತೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ದೇವರು ನನ್ನನ್ನು ಇದೊಂದು ಉನ್ನತವಾದ ಒಂದು ಮಿನಾರ ಮಾಡಲು ದೇವರು ಅವಕಾಶ ಕೊಟ್ಟಿದ್ದಾರೆ.
ಉದಾಹರಣೆಗೆ ನಾವು ಯಾವ ಮನೆಯಲ್ಲಿ ಇದ್ದೇವೋ ಒಂದು 100 ವರ್ಷಗಳ ಮುಂಚೆ ಅಲ್ಲಿ ಯಾರಿದ್ರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇನ್ನು ಒಂದು 50 ವರ್ಷ ಅಥವಾ 60 ವರ್ಷ ನಂತರ ನಮ್ಮ ಈ ಇರುವಂತ ನಾವು ಮನೆಯಲ್ಲಿ ಅಥವಾ ನಾವು ಇರುವಂತ ನಮ್ಮ ಫ್ಯಾಕ್ಟರಿ ಆಗಿರ್ಬೋದು, ನಮ್ಮ ಅಂಗಡಿ ಮುಗ್ಗಟ್ಟ ಆಗಿರ್ಬೋದು, ಅಲ್ಲಿ ಯಾರು ಇರ್ತಾರೆ, ಯಾರು ವ್ಯಾಪಾರ ಮಾಡ್ತಾರೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ.
ಇದರ ಉದ್ದೇಶ ಏನಂದ್ರೆ ಇದು ನನ್ನ ತಾಯಿಯ ಹುಟ್ಟು ಸ್ಥಳ ಮತ್ತೆ ತಂದೆಯ ಸಹ.
ಇದೆಲ್ಲ ಒಂದು ಪ್ರಕೃತಿಯಾಗಿದೆ. ಹಾಗಿರುವಾಗ ನಾವು ಇದ್ದಂತ ಸಮಯದಲ್ಲಿ ನಾವು ದುಡಿದಂತ ದುಡ್ಡಿನಲ್ಲಿ ಒಂದಿಷ್ಟು ಪಾಲು ನಾವು ನಮ್ಮ ಸಮುದಾಯಕ್ಕೆ, ನಮ್ಮ ದೀನಿಗೆ ಏನು ನಾವು ಮಾಡ್ತೇವೋ ಮತ್ತು ನಮ್ಮ ಜನರಿಗೆ ವಿದ್ಯಾಭ್ಯಾಸವನ್ನು ಇವತ್ತು ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಇವರು ಇವತ್ತಿನ ಜಮಾತ್ನವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈ ಮಿನಾರವನ್ನು ಒಂದು ಮಾಡಿ ಈ ತಂದೆ ಮತ್ತು ತಾಯಿಯ ಹೆಸರಿನಲ್ಲಿ ಸಮರ್ಪಣೆ ಮಾಡಬೇಕಂತ ನನ್ನೊಂದು ದೊಡ್ಡ ಆಸೆ ಇತ್ತು. ಒಂದು ದೊಡ್ಡ ಒಂದು ನನ್ನೊಂದು ಆಸೆಯನ್ನು ಅಲ್ಲಾಹನು ನನಗೆ ಪೂರ್ತಿಸಿ ಕೊಟ್ಟಿದ್ದಾನೆ.
ಈ ಮಕ್ಕಳಾಗಿದ್ದಾರೆ.
ನಾನು ಇವತ್ತು ನಿಂತಿದ್ದೇನೆ. ಈ ಮಿನಾರ ಕಟ್ಟಿದ್ದು ನನ್ನೊಂದು ದೊಡ್ಡ ಒಂದು ಆಸೆ.
ಬಂದರ್ನ ಮಸೀದಿ ಬಿಟ್ರೆ ಇದೇ ಮಸೀದಿ ಮತ್ತು ಕಾಜೂರು, ಇದು ಮೂರು ದರ್ಗಾ ಉಳ್ಳಾಲ.
ಇತಿಹಾಸ ಪ್ರಸಿದ್ಧ ಹಜರತ್ ಬಾಬಾ ಫಕ್ರುದ್ದೀನ್ ಅವರ ಹೆಸರಿನಲ್ಲಿ ಈ ಒಂದು ಜುಮ್ಮಾ ಮಸೀದಿ ಈ ಭಾಗದ ಸೌಹಾರ್ದತೆಯ ಒಂದು ಪ್ರತೀಕ.
karnataka ದಲ್ಲಿ ಅವರು ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿ ಅವರು ಮಾತಾಡಬೇಕು. ಅವರಿಗೆ ನಾಲೆಜ್ ಉಂಟು, ಅವರು ಅಷ್ಟು ಅಷ್ಟು ನಾಲೆಜ್ ಇದ್ದೆ ಅವರಿಗೆ ದೇವರು ಇನ್ನೂ ಸಹ ಹೆಚ್ಚಿನ ಸ್ಥಾನಕ್ಕೆ ಹೋಗ್ಲಿಕ್ಕೆ ಮುಟ್ಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಇನ್ನೊಬ್ಬರು ಶಾಲೆ ನಡೆಸ್ತಾ ಇದ್ದಾರೆ ನಮ್ಮ Mangalore ಇನಲ್ಲಿ, ಸಿನಾನ್ ಸಕಾಫಿ ಅವರು ಸಹ ತುಂಬಾ ಅಲ್ಲಿ
ಮತ್ತು ಮಸೀದಿಗೆ ಸಂಬಂಧಪಟ್ಟಂತೆ ಗಡಿಯಾರದ ಇಬ್ರಾಹಿಂ ಗಡಿಯಾರ್ ಅವರು ದಾನದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಮಿನಾರ್ ಈ ಒಂದು ಮಸೀದಿಗೆ ದೊಡ್ಡ ಹೆಗ್ಗುರುತಾಗಿ ನಿರ್ಮಾಣ ಆಗಿದೆ ಅಂತ ನಾನು.
ಓಷಿಯನ್ ಗ್ಲೋಬಲ್ ಸ್ಕೂಲ್ನ ಸೆಕ್ರೆಟರಿ ಆಗಿದ್ದಾರೆ ಅವರು. ನಾನು ಇವತ್ತು ಆ ಸ್ಕೂಲ್ಗೆ ವಿಸಿಟ್ ಮಾಡಿ ನನಗೆ ತುಂಬಾ ಸಂತೋಷ ಆಯಿತು.
ಇತಿಹಾಸ ಪ್ರಸಿದ್ಧವಾದಂತಹ ಹಜರತ್ ಸೈಯದ್ ಬಾಬಾ ಫಖರುದ್ದೀನ್ ಜುಮ್ಮಾ ಮಸೀದಿ, ಈ ಒಂದು ಮಸೀದಿಗಾಗಿ ಇದರ ಸೌಂದರ್ಯದ ಒಂದು ಗರಿಯನ್ನು ಇನ್ನೂ ಕೂಡ ಹೆಚ್ಚಿಸುವಂತಹ ಒಂದು ಮಿನಾರವನ್ನು ಇವತ್ತು, ಮಿನಾರ ಅಂದರೆ ಅದರ ಅರ್ಥವೇ ಪ್ರಕಾಶದ ವಸ್ತು ಎಂದಾಗಿರುತ್ತೆ.
ಬಾರಿನಲ್ಲಿ ಬರ್ಕತ್ಲ ಬಾಕಿ ಅಡ್ಜಸ್ಟ್ಮೆಂಟ್ ಇಲ್ಲ, ಬಾರಿ ಸ್ಟ್ರಿಕ್ಟ್. ಇವರು ಕಾರ್ಯಕ್ರಮ ಮಾಡ್ತಾಗಿದ್ರೆ ಸಿನಾನ್ ಸಕಾಫಿ ಒಟ್ಟು ಟನಲ್ ಹಕೀಮ್ ಆಯ್ತು ತಾಂತಿ ಅನ್ನೋದು ನನ್ನ ವೇದಿಕೆ ಹನೀಫ್ ಪೇರು ಬಾರಿ ಬೆಲ್ಲೆ ಪ್ರಮುಖ ವ್ಯಕ್ತಿಯಲ್ಲಿ ಬಾರಿ ಅಡ್ಜಸ್ಟ್ಮೆಂಟ್ ಉಂಟು.
ಇದಕ್ಕಾಗಿ ನಮಗೆ ಕೈಜೋಡಿಸಿದಂತಹ ಗಡಿಯಾರ್ ಇಬ್ರಾಹಿಂ ಎಂಬವರು, ಇಬ್ರಾಹಿಂ ಗಡಿಯಾರ್ ಅವರು ಬಹಳಷ್ಟು ಮಸೀದಿಗೆ ಮಾತ್ರವಲ್ಲ, ಹತ್ತಿರದ ಶಾಲೆಗಳಿಗೆ, ಇಲ್ಲಿ ಹತ್ತಿರ ಶಾಲೆಗಳಿಗೆ ಬಹಳಷ್ಟು ರೀತಿಯಲ್ಲಿ ಸಹಾಯ ಸಹಕಾರವನ್ನು ನೀಡಿದ್ದಾರೆ.
ನೀರಾಯ್ತು ಎಂತ ಮುಸ್ಲಿಂ ಬಾಂಧವ್ಯಂದರೆ ಬುರ್ಗರ್ ನಾರಾಯಣ ಪೂಜಾರಿ ಈಗ ಸಹಕಾರವನ್ನು ವಕ್ಫನ ಅಧಿಕಾರಿಯಾಗಿರುವಂತಹ ಅಬೂಬಕರ್ ಅವರು ನಿಮಗೆ ಸದಾ ಮಾಡ್ತಾ ಬರ್ತಾ ಇದ್ದಾರೆ.
ಯಾವತ್ತೂ ಸದಾ ಚಿಂತನೆಯಲ್ಲಿ ಇರ್ತಾರೆ ಅವರು. ಆ ರೀತಿಯಲ್ಲಿ ಇವತ್ತು ನಮ್ಮ ಅಜಿಲಮೊಗರಿಗೆ ಬಂದು ಇವತ್ತು ಒಂದು ಸುಂದರವಾದ ಮಿನಾರನ್ನು ಕಟ್ಟು ಇಲ್ಲಿ ಅರ್ಪಿಸಿದ್ದಾರೆ.
ಅಲ್ಲಾಹನು ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಕಾರ್ಯಾಚರಿಸಲು ತೌಫೀಕ್ ನೀಡಲಿ, ಆಮೀನ್ ಎಂದು ಪ್ರಾರ್ಥಿಸುತ್ತಾ ಧನ್ಯವಾದಗಳು.
ಮತ್ತು ಅದಲ್ಲದೆ ಇತರ ಯಾವುದೇ
ಜನ ಹೋದರು ಅಲ್ಲಿಗೆ, ಅದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಬೇರೆ ಮಸೀದಿಗಳಿಗಾಗಿರ್ಬೋದು, ಯಾವತ್ತೂ ಅವರು ಇಲ್ಲ ಅಂತ ಹೇಳುವುದಿಲ್ಲ. ಅವರು ಎಲ್ಲದಕ್ಕೂ ಅವರು ಸಹಕಾರ ಮಾಡುವಂಥ ಒಬ್ಬ ವ್ಯಕ್ತಿ.
ಇರುವಾಗ ಅವರು ಇಂಥ ಜಾಗದಲ್ಲಿ ಇಂಥ ಒಂದು ಇಷ್ಟೊಂದು ಹೈಟಿದೊಂದು ಮಿನಾರ ಕಟ್ಟಿಕೊಟ್ಟಿದ್ದಾರೆ, ಇದೊಂದು ದೊಡ್ಡ ವಿಷಯ. ಇದಕ್ಕೆ ಅವರಿಗೆ ಪ್ರತಿಫಲ ದೇವರು ಈ ಲೋಕದಲ್ಲಿ ಪರಲೋಕದಲ್ಲಿ ಕೊಡಲಿ ಅಂತ ನಾವು ಪ್ರಾರ್ಥಿಸಬೇಕು. ಅದಲ್ಲದೆ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಸ್ಕಾಲರ್ಶಿಪ್ಪಿಗೆ, ಯಾವ ಮಕ್ಕಳ ಫೀಸ್ ಕಟ್ಟಲಿಕ್ಕಿದ್ದರೆ, ಇನ್ನಿತರ ಹಲವಾರು ಇದಕ್ಕೆ ಅವರು ಸಹಾಯ ಮಾಡ್ತಾರೆ. ಏನಾದರೂ ಒಂದು ಫೋನ್ ಮಾಡಿ ಹೇಳಿದರೆ ಅದಕ್ಕೆ ಅವರು ರೆಡಿ, ಇಮಿಡಿಯೇಟ್ ಆ ಪೇಮೆಂಟ್ ಅವರ ಅಕೌಂಟಿಗೆ ಬಂದು ಮುಟ್ತದೆ. ಅಂತ ಒಂದು ಒಳ್ಳೆಯ ಮನಸ್ಸಿನ ಜನ ಅವರು.
ನಮ್ಮ ಇಬ್ರಾಹಿಂ ಗಡಿಯಾರ್ ಸಾಹೇಬರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಬಯಸ್ತಿದ್ದೇನೆ.
ನಮಗೆ ತುಂಬ ಹೆಮ್ಮೆಯ ಕ್ಷಣ, ನಮ್ಮ ಊರಿನ ಮಗ ಇಬ್ರಾಹಿಂ ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ, ಬೆಳೆದು ನಮ್ಮ ಊರನ್ನು ಮರೆತಿಲ್ಲ ಅನ್ನೋದೊಂದಿದೆಯಲ್ಲ, ಅದು ತುಂಬ ಹೆಮ್ಮೆಯ ಮಾತು ನಮಗೆ. ನಮ್ಮ ಊರಿನ ಮಕ್ಕಳು ಅವರನ್ನು ನೋಡಿ ಬೆಳಿಬೇಕು, ಅವರನ್ನು ಆದರ್ಶವಾಗಿಟ್ಕೊಂಡು ಅವ್ರ ಥರ ಬೆಳೀಲಿಕ್ಕೆ ಅವರು ಕೂಡ ಕಲಿಬೇಕು ಅನ್ನೋದೇ ನಮ್ಮ ಒಂದು ಇಚ್ಛೆ.
ಇವತ್ತು ಈ ಅಜಿಲಮೊಗರಿನ ಈ ಪವಿತ್ರ ಮಸೀದಿ ಮುಂಭಾಗದಲ್ಲಿ ಒಂದು ಅತ್ಯಂತ ಸುಂದರವಾದಂತಹ ಆಕರ್ಷಕವಾದಂತಹ ಮಿನಾರ ತಲೆ ಎತ್ತಿ ನಿಂತಿದೆ. ಈ ಮಿನಾರವನ್ನು ಸ್ಥಾಪಿಸಲು ಇಬ್ರಾಹಿಂ ಗಡಿಯಾರ್ರವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸ್ಥಳದಲ್ಲಿ ಸಲ್ಲಿಸ್ತೇನೆ.
ಆದರೂ ಯಾರೂ ಒಬ್ಬರನ್ನು ಕೇಳದೆ ಇಂಥ ಒಂದು ಪ್ರಸಿದ್ಧ ಕಾರ್ಯವನ್ನು ಮಾಡಿಕೊಟ್ಟವರು. ಬೇಕಾದಷ್ಟು ನಮ್ಮ ಶುಕ್ರವಾರ ಶುಕ್ರವಾರ ಗಂಜಿ ಕೊಡ್ತಾ ಇದ್ದೇವೆ, ಅದಕ್ಕೂ ಬೇಕಾದಷ್ಟು ಸಹಾಯ ಮಾಡಿದವರು, ತುಂಬ ಅನಾಥರಿಗೆ ಸಹಾಯ ಮಾಡಿದವರು, ಹೆಸರಿಗೋಸ್ಕರ ಮಾಡಿದವರಲ್ಲ.
ನಮ್ಮ ಸಮುದಾಯದ ಸೌಹಾರ್ದತೆಯ ಶಾಂತಿಯ ಸಂಕೇತವಾದ ಒಂದು ಮಿನಾರವನ್ನು ಇಲ್ಲಿ ಅವರು ಡೊನೇಟ್ ಆಗಿ ಅವನು ದಾನವಾಗಿ ಇಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಯಾಕಂತೇಳಿದರೆ ಇಬ್ರಾಹಿಂ ಗಡಿಯಾರ್ನವರು ವಿಶ್ವದಲ್ಲಿ ಎಲ್ಲೂ ಹೋದರೂ ಅವರ ಒಂದು ಕಂಪನಿಯ ಅವರೊಂದು ಗ್ರೂಪಿನ ಹೆಸರನ್ನು ಗಡಿಯಾರ ಅಂತೇಳಿ ಇಟ್ಕೊಂಡಿದ್ದಾರೆ. ಗಡಿಯಾರ ಅಂತೇಳಿದರೆ ಅದು ನಮ್ಮ ಹೆಮ್ಮೆ ಆಗಿರುತ್ತದೆ, ನಮ್ಮ ನಾಡು. ಈ ಗಡಿಯಾರ ಅಂತ ಇಟ್ಕೊಂಡು ಈ ಒಂದು ಹೆಸರಿನಲ್ಲಿ ವಿಶ್ವದಲ್ಲೇ ಒಂದು ಬಹಳಷ್ಟು ದೊಡ್ಡ ಮಟ್ಟದ ಒಂದು ಉದ್ಯಮವನ್ನು ಸ್ಥಾಪಿಸಿದ್ದಾರೆ. ಇದು ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಲೋಕಾರ್ಪಣೆಗೊಂಡಂಥ ಮೀನಾರ್ ಇದು ಒಂದು ಸಂಕೇತ. ಇಲ್ಲಿ ಇದೊಂದು ಕೊರತೆ ಇತ್ತು, ಅಜಿಲಮೊಗರಿಗೆ ಇದೊಂದು ಕೊರತೆ ಇತ್ತು, ಮೀನಾರ್ ಇರಲಿಲ್ಲ. ಮಸೀದಿ ಅಂದರೆ ಮೀನಾರ್ ಬೇಕೇ ಬೇಕು.
ಆ ಇಬ್ರಾಹಿಂ ಗಡಿಯಾರ್ನವರ ದಾನ ಬಹುಶಃ ಕಟ್ಟಿದಂಥ ಮಿನಾರ್ ಇದು ಇಡೀ ಊರಿನ ಸೌಹಾರ್ದತೆಯ ಸೋದರತೆಯ ಒಂದು ಸಂಕೇತವಾಗಿ ಒಂದು ತಲೆ ಎತ್ತಿ ನಿಂತಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.